ಪಾತ್ರಪೀಠಿಕೆ ಪ್ರಸ್ತುತಪಡಿಸುವ ಆಯ್ದುಕೊಂಡದ್ದು ಕೌರವನ ಸಂಧಾನದ ಸಭೆಯ ಪೀಠಿಕೆ. ವಿನೋದರಾವ್ ಶ್ರೀ ವಿನೋದರಾವ್ ಉಪ್ಪಿನಕೋಟೆ ಇವರು ಪ್ರಸ್ತುತಪಡಿಸುತ್ತ ಪಡಿಸುವುದಕ್ಕೆ ಬರ್ತಾ ಇದ್ದಾರೆ. ಸಂಧಾನದ ಸಭೆಯಲ್ಲಿ ಕೌರವನ ಪೀಠಿಕೆ, ಅರಸ ಕೇಳಾದಿನದಿ ಕುರುಭೂವರನ ಒಡ್ಡೋಲಗದ ಘನಸಿರಿ, ಹೀಗೆ ಪ್ರಾರಂಭ ಆಗುವ ಪದ್ಯ ದೇವಿದಾಸ ಕವಿಯದ್ದು, ಶ್ರೀಕೃಷ್ಣ ಸಂಧಾನ ಪ್ರಸಂಗದಿಂದ ಆಯ್ದುಕೊಂಡದ್ದು. ಸಾಧಾರಣ ಈಗ ಅದನ್ನು ಎಷ್ಟು ವಿಸ್ತಾರ ಮಾಡಬಹುದು, ಐದರಿಂದ ಏಳು ನಿಮಿಷ ಅದರಲ್ಲಿ ಈ ಪೀಠಿಕೆಯನ್ನು ಮುಗಿಸುವ ಹಾಗೆ ಅವರು ಪ್ರಸ್ತುತ ಮಾಡಬೇಕು ಅಂತ ಕೇಳಿಕೊಳ್ತೇನೆ.
ಅರಸ ಕೇಳ ದಿನದಿ ಗುರು ಭೂವರನ ಒಟ್ಟೋಲಗದ ಘನ ಸಿರಿ ಮೆರೆವ ಸಭೆಗೆ ನಿಂಬೆ ಸುರಪನ ಸಭೆಯ ಖಂಡಿಸಿತು.
ಅರಸ ಕೇಳಾದಿ ನದಿ. <laughs> ಸ್ವಾಮಿ, ಈ ಸಭೆಯಲ್ಲಿ ಇರುವವರು ಕೆಲವರು ಹೊಸಬರಿರಬಹುದು, ಹೊಸಬರೇ ಆಗಿರಬಹುದು. ಆದರೆ ಈ ಕುರುಕುಲದ ಈ ಸಭೆ ಇಲ್ಲಿರುವ ಹಿರಿಯರಿಗೂ ಹೊಸತಲ್ಲ, ನಮಗೂ ಹೊಸತಲ್ಲ. ಆದರೆ ಇವತ್ತಿನ ವಿಷಯ ಮಾತ್ರ ಹೊಸತಾಗಿ ಕಾಣಿಸ್ತಾ ಉಂಟು ಎಲ್ಲರಿಗೂ. ಸಾಮವೋ ಸಂಗ್ರಾಮವೋ ಇಡೀ ಭರತಖಂಡದಲ್ಲಿಯೇ ಪ್ರಶ್ನೆಯಾಗಿರುವಂತಹ ವಿಷಯ. ಕುರು ಭೂವರನ ಈ ಸಭೆಯಲ್ಲಿ ನಿರ್ಣಾಯಕವಾಗಿ ಬರಬಹುದಂತ ಕೊನೆಯದಾದಂಥ ವಿಷಯ ಏನು? ಎಲ್ಲರ ನಿರೀಕ್ಷೆಯೂ ಉಂಟು. ಸಾಕ್ಷಾತ್ ದೇವನೇ ಇಲ್ಲಿಗೆ ಕೃಷ್ಣ ರೂಪದಲ್ಲಿ ಬಂದಿದ್ದಾನೆ ಸಂಧಾನಕ್ಕಾಗಿ. ಆದರೆ ನಮ್ಮ ಸಭೆಯಲ್ಲಿರುವವರೆಲ್ಲರನ್ನು ಇವತ್ತು ಒಂದು ಒಟ್ಟು ಸೇರಿಸಬೇಕು ಅಂತ ಆದರೆ ಬಹಳಷ್ಟು ಶ್ರಮವನ್ನೇ ಪಟ್ಟಿದ್ದೇವೆ ನಾವು. ಅರಸ ಕೇಳ ಆ ದಿನದಿ, ಯಾವ ದಿನದಿ ಈ ಸಂಧಾನದ ಸಭೆಯನ್ನ ಯಾವಾಗ ನಾವು ನಿರ್ಣಯ ಮಾಡಿದ್ದೆವು, ಕೃಷ್ಣನನ್ನು ಆ ಧರ್ಮರಾಯ ಯಾವಾಗ ಇಲ್ಲಿಗೆ ಕಳಿಸ್ತೇನೆ ಅಂತ ಹೇಳಿದ್ದೇನು, ಅಂದಿನಿಂದ ಇಂದಿನಲ್ಲಿಯವರೆಗೂ ಈ ಸಭೆಯನ್ನ ಹೇಗೆ ಮಾಡಬೇಕು, ಯಾರಿಂದ ಇದನ್ನು ಆರಂಭಿಸಬೇಕು ಎಂಬುದನ್ನು ಆಲೋಚನೆ ಮಾಡಿ ನನ್ನ ಆತ್ಮೀಯ ಸಖನಾದಂತಹ ಕರ್ಣನ ನಿರ್ದೇಶನದಲ್ಲಿ ಈ ಸಭೆಯನ್ನು ನಾನು ಸೇರಿಸಿದ್ದೇನೆ.
ಭೂ ಭೂವರ ಇಲ್ಲಿ ಸಮಸ್ಯೆ ಇರುವುದು ಇಂದಿನದ್ದಲ್ಲ ಸ್ವಾಮಿ.
ಹ್ಮ್
ಈ ನಮ್ಮ ವಂಶದಲ್ಲಿಯೇ ಚಕ್ರವರ್ತಿ ಪೀಠದಲ್ಲಿ ಇಲ್ಲಿಯವರೆಗೆ
ಹ್ಮ್
ವಿಭಾಗವಾದಂತಹ ಇತಿಹಾಸವೇ ನಮಗೆ ಕಾಣುವುದಿಲ್ಲ. ಹಾಗಿದ್ರೆ ಕೌರವನಾದಂತಹ ನನ್ನ ಅಸ್ತಿತ್ವದಲ್ಲಿರುವಂತಹ ಈ ಕಾಲಕ್ಕೆ ವಿಭಜನೆ ಆಗಬಾರದು ಎಂಬುದು ನನ್ನ ನಿರ್ಣಯವೂ ಹೌದು.
ಹ್ಮ್ ಹ್ಮ್
ಇನ್ನೊಂದು ವಿಚಾರವನ್ನು ಮಾಡುವುದೇ ಹೌದಾದರೆ ಬಹಳಷ್ಟು ವಿಷಯಗಳನ್ನು ಮಾತನಾಡಬಹುದು, ಆದರೆ ಪ್ರಸಂಗಕ್ಕೆ ಸಂದರ್ಭಕ್ಕೆ ಸರಿಯಾದ ವಿಷಯಗಳನ್ನು ಇಲ್ಲಿ ಹೇಳಬೇಕು.
ಹ್ಮ್ ಆ ಹ್ಮ್
ಈ ಸಭೆಗೆ ಪ್ರಧಾನವಾಗಿ ಬೇಕಾದದ್ದು ಏನು?
ಏನು?
ನಮ್ಮಲ್ಲಿ ಒಂದು ಒಗ್ಗಟ್ಟು ಉಂಟಂತ ತೋರಿಸಿಕೊಳ್ಬೇಕು.
ಹ್ಮ್
ಇದು ಕೌರವನ ಸಭೆಯಾದ ಕಾರಣದಿಂದ ಹಿರಿಯರೆಲ್ಲರನ್ನು ಎತ್ತರದಲ್ಲಿ ಕೂರಿಸಿದ್ದೇನೆ.
ಹ್ಮ್ ಹ್ಮ್
ಪಕ್ಕನೆ ಇಳಿದು ಕೆಳಗೆ ಬರಲಿಕ್ಕೆ ಆಗಬಾರ್ದು ಅವರಿಗೆ.
ಹ್ಮ್ ಹ್ಮ್
ಇಲ್ಲಿ ಆಡುವ ಮಾತುಗಳು ಅವರಿಗೆ ಸರಿಯಾಗಿ ಅವರಿಗೆ ಕೇಳಿಸಬಾರದು.
ಹ್ಮ್
ಇನ್ನು ನಮಗೆ ಬೇಕಾದವರು ಯಾರು?
ಹ್ಮ್
ಭಾವ ಸೈಂಧವ, ನನ್ನ ಮುದ್ದಿನ ಮಾವ ಶಕುನಿ, ಇವರೆಲ್ಲ ಎಡಭಾಗದಲ್ಲಿದ್ದಾರೆ.
ಹ್ಮ್ ಹ್ಮ್
ತಮ್ಮ ದುಶ್ಯಾಸನ, ನನ್ನ ಕಿವಿಯ ಪಕ್ಕದಲ್ಲಿಯೇ ಮತ್ತೊಬ್ಬ ಕರ್ಣ, ಇವರೆಲ್ಲರನ್ನು ಹತ್ತಿರದಲ್ಲೇ ಕೂರಿಸಿಕೊಂಡಿದ್ದೇನೆ.
ಹ್ಮ್ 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 ಯಾಕೆ?
ಯಾಕೆ? ನಾವು ಎಷ್ಟೇ ತಯಾರೇ ಮಾಡಿದರೂ ಕೂಡ ಈ ಹಿರಿಯರ ಮುಂದೆ ಮಾತನಾಡುವಾಗ ಸ್ವಲ್ಪ ನಮಗೆ ನೆನಪು ಮಾಡಲಿಕ್ಕೆ ಜನ ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ರಾಜಕಾರಣವೂ ಹಾಗೆ ಅಲ್ವೇ?
ಹೌದು.
ಹಾಗಾಗಿ ಕುರುಭೂವರನ ಸಭೆಯನ್ನ ಇರಿಸಿದ್ದೇನೆ.
ಹ್ಮ್
ಆದರೆ ನಮಗೆ ಸಂಕಟ ಏನು?
ಏನು?
ಕೃಷ್ಣ ಬರ್ತಾನೆ, ಕೃಷ್ಣನ ಬರುವಿಗಾಗಿ ಇಲ್ಲಿ ಏನೆಲ್ಲ ಆಗಬೇಕು
ಹ್ಮ್ ಹ್ಮ್
ಬಂದ ಅವನಿಗೆ ಅಂತ ತಿಳ್ಕೊಂಡ್ರು ನಮಗೇನು ಗೊಂದಲ ಇಲ್ಲ.
ಹ್ಮ್
ನಮ್ಮಲ್ಲಿಗೆ ಬರುವಂತ ವ್ಯಕ್ತಿ ನಮ್ಮ ಯೋಗ್ಯತೆಯನ್ನ ಕಾಣಬೇಕೋ ಬೇಡುವ?
ಹಾ ಹ್ಮ್
ಘನಸಿರಿ ಮತ್ತು ಅದರ ಯಾವ ರೀತಿ ಅದನ್ನು ನಾವು ವಿನಿಯೋಗಿಸಬೇಕು ಸಂದರ್ಭಕ್ಕೆ, ಅದೆಲ್ಲವನ್ನು ಮಾಡಬೇಕಾಗಿಯೇ ನಾವು ಇಷ್ಟು ಆಡಂಬರವನ್ನು ಇಲ್ಲಿ ಪ್ರಕಟಿಸಿದ್ದು.
ಹಾ ಹಾ ಹಾ
ಇಡೀ ಪುರವನ್ನೇ ಶೃಂಗರಿಸಿದ್ದೇವೆ.
ಹ್ಮ್
ಏನು ಕೃಷ್ಣ ಸ್ವಾಗತಕ್ಕ ಹೌದು ಅಂತ ತಿಳ್ಕೊಂಡ್ರು ನಮ್ದೇನು ಇದಿಲ್ಲ, ಆಕ್ಷೇಪ ಇಲ್ಲ ಸ್ವಾಮಿ.
ಅಲ್ವೇ? ಹ್ಮ್
ನಮ್ಮ ಯೋಗ್ಯತೆಯನ್ನು ಪ್ರಕಟಿಸುವುದಕ್ಕಾಗಿ ಮಾತ್ರ ಇದನ್ನು ಇಷ್ಟು ಸಿದ್ಧಗೊಳಿಸಿದ್ದು.
ಹ್ಮ್
ಇದು ನಮ್ಮ ಐವರಿಗೆ ಗೊತ್ತಿರೋ ವಿಷಯ.
ಹಾ ಹಾ
ಹಾಗಂತ ಪ್ರವೇಶದ ಒಳಗೆ ಬಂದ ಮೇಲೆ ಈ ಸಭಾಂಗಣದಲ್ಲಿರುವಂತಹ ವೈವಿಧ್ಯವನ್ನು ಕಂಡು ಕೃಷ್ಣನಿಗೆ ಗೊಂದಲ ಆಗಬೇಕು.
ಹ್ಮ್ ಹ್ಮ್
ಬಂದದ್ದು ಯಾಕೆ ಎನ್ನುವುದನ್ನು ಅವನು ಮರೆಯುವ ಹಾಗೆ ಆಗಬೇಕು ಅಂತ ನಮ್ಮ ಪ್ರಯತ್ನ.
ಹಾ ಹಾ
ಕೆಲವರು ನಮ್ಮಲ್ಲಿ ಹೇಳಿದ್ದುಂಟು, ಹೇಗೂ ಅವ ನಮ್ಮಲ್ಲಿಗೆ ಬರಲಿಲ್ಲ, ಹೊರಟದ್ದು ನಮ್ಮಲ್ಲಿಗೆ ಅಂತ ಮೊದಲೇ ಪ್ರಕರಣ ಪ್ರಚಾರ ಆಗಿದೆ, ಬಂದದ್ದು ನಮ್ಮಲ್ಲಿಗಲ್ಲ, ಇಡೀ ಪುರವನ್ನು ಸುತ್ತಿಕೊಂಡು ಆಮೇಲೆ ನಮ್ಮವನೇ ಆದಂತಹ ಮಂತ್ರಿ, ಅದು ಪದವಿ ಉಂಟೋ ಇಲ್ವೋ ಕೇಳಬೇಡಿ, ಮಂತ್ರಿ ಅವರು ನಮ್ಮ ಅಪ್ಪನ ಕಾಲದಿಂದಲೂ ಅವನೇ ಮಂತ್ರಿ ವಿದುರ, ಈಗಲೂ ಅವನೇ ಇದ್ದಾನೆ. ಜನ ಬೇರೆ ಉಂಟು, ಅವನನ್ನು ತೆಗೆದುಹಾಕ್ಲಿಲ್ಲ ಅಷ್ಟೇ, ಇದ್ದಾನೆ. ಅವನನ್ನೇ ನಮ್ಮ ಕಡೆಗೆ ಕಳಿಸಿ ಒಡೆಯ ಒಡೆಯರಿಗೆ ಈಗ ನಮ್ಮಲ್ಲಿ ಮಾತನಾಡಲಿಕ್ಕೆ ಸಮಯ ಉಂಟೋ ಸ್ವಲ್ಪ ಕೇಳಿ ಬನ್ನಿ ಅಂತ ನಮ್ಮ ಮಂತ್ರಿಯನ್ನೇ ನಮಗೆ ಜನ ಮಾಡಿ ಕಳಿಸಿದ್ದಾನೆ ಕೃಷ್ಣ. ಹಾಗಿದ್ರೆ ಅವರಿಗೂ ಸ್ವಲ್ಪ ಅರ್ಥ ಆಗಬೇಕು ಎಂಬ ಕಾರಣದಿಂದ ಭೂಪನಂದನನಿಗೆ ಇಂದೇನು ಕಜ್ಜ, ಬರಲಿ ನಾಳಿನ ದಿನದಲ್ಲಿ ಹೀಗೆ ಹೇಳಿ ಅಲ್ಲಿಂದ ಅಲ್ಲಿಗೆ ಮಾಡಿ ಕಳಿಸಿದ್ದೇನೆ. ಮತ್ತೆ ಪ್ರಾಯ ಆದವರಲ್ಲಿ ನಮ್ಮ ಹುಡುಗಾಟಿಕೆಯವರ ಮಾತಾಡಿದ್ರೆ ಅವರಿಗೆ ಅರ್ಥವೂ ಆಗುವುದಿಲ್ಲ ಪೂರ, ಅವರು ಕಲ್ತದ್ದೇ ಹೆಚ್ಚಿರುವುದರಿಂದ ನಾವು ಹೇಳಿದವರಿಗೆ ಅರ್ಥವೂ ಆಗುವುದಿಲ್ಲ. ಅವ ಅಷ್ಟಕ್ಕೆ ಹೂಗುಟ್ಟಿದ ಹೋದ. ಆಮೇಲೆ ಇವತ್ತು ಬೇಕು ಬೇಕಾದ ಹಾಗೆ ಸಭೆಯನ್ನು ನಾನು ಸಿದ್ಧಗೊಳಿಸಿ ನಮ್ಮ ದೂತನಲ್ಲಿ ಹೇಳಿ ಕಳಿಸಿದ್ದೇನೆ. ಏಳೇ ದೂತ ಶ್ರೀಕೃಷ್ಣನಲ್ಲಿ ಹೋಗಬೇಕು, ಬರಲಿಕ್ಕೆ ಸಮಯ ಉಂಟು, ಬರಲಿ ಎನ್ನುವುದಾಗಿ ಹೇಳಿ ಕಳಿಸಿದ್ದೇನೆ. ನೋಡೋಣ, ಸಭೆಯಲ್ಲಿ ಬೇಕು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. ಈ ಬಂದದ್ದು ಒಂದು ಉಂಟಲ್ಲ ಕೃಷ್ಣ, ಬೇಗ ಮುಗಿಸಿ ಹೋದರೆ ನಮಗೆ ಪ್ರಕರಣ ಒಳ್ಳೆಯ ಥರದಲ್ಲಿ ಮುಕ್ತಾಯ ಆಗ್ತದೆ ಅನ್ನುವಂಥ ವಿಶ್ವಾಸ ನಮಗೆ. ಹಾಗಾಗಿ ಬರಲಿ, ನಡೆಯಬೇಕಾದಂತಹ ಎಲ್ಲ ವೈಭವಗಳು ದೀರ್ಘವಾಗಿ ಶೀಘ್ರವಾಗಿ ನಡೆಯಲಿ. ನೋಡೋಣ ನೋಡೋಣ ನೋಡೋಣ.
ಕೌರವನಿಗೆ ಬೇಕಾದ ಶೈಲಿ ಇತ್ತು. ಮತ್ತು ಸಾಮಾನ್ಯವಾಗಿ ಕೌರವನ ಪೀಠಿಕೆಯದ್ದೇ ಆದಂತಹ ಒಂದು ಮಾದರಿ ಅಂತ ಇರ್ತದೆ, ಆ ಮಾದರಿಯಲ್ಲೇ ಅರ್ಥ ಇತ್ತು ಅಲ್ವಾ? ಸ್ವಲ್ಪ ವಿನೋದ, ಸ್ವಲ್ಪ ವ್ಯಂಗ್ಯ, ಮತ್ತು ಅದೇ ಕೃಷ್ಣನ ಕುರಿತಾದಂತಹ ಭಾವ ಏನುಂಟು ಅದು ಬಂದಿದೆ.
ಒಂದು ಸನ್ನಿವೇಶ ಬದಲಾವಣೆಯ ಸಂದರ್ಭ ಇದು. ಅಂದರೆ ವಿದುರ ಭಕ್ತಿಯ ಪ್ರಕರಣ ಮುಗಿದಿರ್ತದೆ, ಅಲ್ಲಿವರೆಗೆ ಭಕ್ತಿ ರಸವೇ ಇರ್ತದೆ. ಒಂದು ತಕ್ಷಣದಲ್ಲಿ ಒಂದು ಸ್ಥಿತ್ಯಂತರ ಕಾಣಬೇಕಾದ ಒಂದು ಸನ್ನಿವೇಶದ ಒಡ್ಡೋಲಗ, ಕೌರವನ ಒಡ್ಡೋಲಗ. ಹಾಗಾಗಿ ಅದರಲ್ಲಿ ಈಗ ಇವರು ಬಳತೆ ಬಗರ್ನವರು ಹೇಳಿದಾಗ ಸ್ವಲ್ಪ ವ್ಯಂಗ್ಯ ಬೇಕಾಗ್ತದೆ, ಸ್ವಲ್ಪ ತೀಕ್ಷ್ಣತೆ ಬೇಕಾಗ್ತದೆ, ಕೌರವನ ದಾಷ್ಟ್ಯ ಕಾಣಬೇಕಾಗ್ತದೆ. ಮತ್ತು ಸ್ವಗತ ಅನ್ನುವುದು ಒಂದು ಪಾತ್ರದ ಮನೋಗತವನ್ನು ಹೇಳಿಕೊಳ್ಳಿಕ್ಕಿರುವ ಅವಕಾಶ.
ಯಾವುದನ್ನು ಒಂದು ಇದರ ಅರ್ಥಧಾರಿಯಲ್ಲಿ ಪ್ರಕಟವಾಗಿ ಹೇಳಲಿಕ್ಕೆ ಆಗುವುದಿಲ್ವೋ, ಅಥವಾ ಒಂದು ಪಾತ್ರದ ಭೂಮಿಕೆ, ಆ ಪಾತ್ರತ್ವ ಅದರ ಭೂಮಿಕೆ, ಅದರ ಅಂತರಂಗ, ಅದನ್ನು ಹೇಳುವುದಕ್ಕಿದ್ದದ್ದು. ಈಗ ಪಾಂಡವ ದ್ವೇಷ ಸ್ಪಷ್ಟ ಕಾಣಬೇಕು ಕೌರವನ ಸ್ವಗತದಲ್ಲಿ ಅಂತ ನನಗೆ ಕಾಣುವುದು. ಪಾಂಡವ ದ್ವೇಷ ಸ್ಪಷ್ಟವಾಗಿ ಕಾಣಬೇಕು. ಅರಸ ಕೇಳಾದಿನದಿ ಕುರುಭೂಪರ ನೊಡ್ಡೋಲಗದ ಘನಸಿರಿ ಹೇಳುವಲ್ಲಿ ಪಾಂಡವ ದ್ವೇಷ. ಮತ್ತು ಒಂದು ಸಾಮಾನ್ಯವಾಗಿ ಸ್ವಗತ ಹೇಳುವಾಗ ಹೇಗೆ ಕೇಳಿದರೆ ಕತೆ ಹೇಗೆ ಎಂಡಾಗ್ತದೆ ಅದಕ್ಕೊಂದು ಅನುಕೂಲ ಆಗುವಾಗ ಸಾಧ್ಯ ಆದಷ್ಟು ಹೇಳಲಿಕ್ಕೆ ಪ್ರಯತ್ನ ಮಾಡಬೇಕು. ಅದು ಅಲ್ಲ, ಅದು ಅದು ಚಂದ ಆಗುವುದು. ಇದಿಲ್ಲದೆ ಕೇವಲ ಸುಮ್ಮನೆ ಕತೆ ತಿಳಿಸಲಿಕ್ಕೆ ಮಾತ್ರ ಹೇಳಿದಾಗೆ ಅಂತ ಆಗಬಾರ್ದು. ಅದಾಗಬೇಕು ಅಂತಂದರೆ ಇದೇನಾಗ್ತದೆ ಈಗ ಕೊನೆಗೆ ಹೇಗೆ ಎಂಡಾಗ್ತದೆ ಅನ್ನೋದ್ರ ಒಂದು ಮುನ್ನೋಟ ಈ ಒಂದು ಸ್ವಗತ ಕೇಳುವಾಗ ಒಬ್ಬ ಶ್ರೋತೃವಿಗೆ ಬರಬೇಕು. ಈಗ ಒಂದು ಈ ಸನ್ನಿವೇಶ ಪ್ರಸಂಗವೇ ಗೊತ್ತಿಲ್ಲದಿದ್ದ ಒಬ್ಬ ಹೊಸ ಪ್ರೇಕ್ಷಕ ಬಂದು ಕೂತ್ರೆ ಅವನಿಗೆ ಸ್ವಗತ ಕೇಳುವಾಗ ಸಾಧಾರಣ ಇದು ಕತೆ ಎಂಡ್ ಹೇಗಾಗ್ತದೆ ಅನ್ನೋದರ ಒಂದು ಕಲ್ಪನೆಯನ್ನು ಒಂದು ಸ್ವಲ್ಪವಾದರೂ ಮಾಡಲಿಕ್ಕೆ ಅನುಕೂಲ ಆಗುವಷ್ಟು ಸಂದರ್ಭ ನೋಡಿ ಸ್ವಗತ ಮಾತಾಡುವುದರೆ ಹೌದು. ಕೌರವನಿಗೆ ಮತ್ತು ಕೃಷ್ಣ ಬಂದ ಮೇಲೆ ಮಾತುಕತೆಯಾಗಿ ನಿರ್ಣಯ ಆಗುವುದಲ್ಲ, ಅವನು ಮೊದಲೇ ನಿರ್ಣಯ ಮಾಡಿ ಆಗಿದೆ, ರಣವಿಳ್ಳಿ ಸಿದ್ಧ ಮಾಡಿ ಇಟ್ಟಾಗಿದೆ. ಅವ ಹೇಗಾದರೂ ಯುದ್ಧವೇ ನಿರ್ಣಯ ಅವನದು, ಕೃಷ್ಣ ಎಂಥದ್ದು ಮಾತನಾಡಿದರೂ ಅವನದ್ದದೇ. ಹಾಗಾಗಿ ಆ ಧೋರಣೆ ಬರುವಾಗ ಮಾತನಾಡಿದೆ ಅಲ್ಲ, ಒಂದು ಕಲಿಯುವ ಹಂತದಲ್ಲಿ ಇಷ್ಟನ್ನೆಲ್ಲ ನಾವು ಇಟ್ಟುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದ್ದು. ಚಂದ ಹೇಳಿದ್ದೀರಿ, ಚಂದಾಗಿದೆ ಇದು. ಈಗ ಇವರು ಹೇಳಿದಾಗ ಟೇಂಕಾರ ಗಾಂಭೀರ್ಯ ಎಲ್ಲ ಉಂಟು. ಮತ್ತು ತುಂಬ ಭಾಗವತರಲ್ಲೇ ಮಾತನಾಡುವುದು ಸ್ವಗತ ಅಂತ ಆದರೂ ಅವರಲ್ಲೇ ಮಾತಾಡಿದಾಗ ಆಗಬಾರ್ದು. ಅವರೊಂದು ಭಾಗವತರನ್ನೊಂದು ಎದುರು ಪಾತ್ರದ ಹಾಗೆ ಮಾಡಿದಾಗ ಆಗಬಾರ್ದು. ಒಂದು ಸಲ ಈಗ ನೋಡಿ ಹೀಗೆ ಎಂಥದ್ದು ಒಂದು ಬರಬೇಕಾಗ್ತದೆ, ಮತ್ತು ಮೇಲೆ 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 ಅದೇ ಬರಬಾರ್ದು. ಅಂದರೆ ಅದೊಂದು ಇದ್ರ ಪಾತ್ರ ಅಲ್ಲ ಭಾಗವತರು ಅಂದರೆ, ಅವರು ಕತೆ ಮುನ್ನಡೆಸಲಿಕ್ಕಿರುವ ಸೂತ್ರಧಾರ ಮಾತ್ರ ಅಲ್ವಾ. ಮತ್ತು ಅವರನ್ನೇ ಸಂಬೋಧಿಸಬೇಕಾಗಿಲ್ಲ, ಒಂದೆರಡು ಸಲ ಚಂದಕ್ಕೆ ಬೇಕಾಗ್ತದೆ ನೋಡಿ ಹಾಗೆ ಹೇಗೆ ಅಂತ. ಮತ್ತು ಸಭೆಯವರಿಗೆ ಒಪ್ಪಿಸಿದಾಗೆ ಮಾತಾಡಲಿಕ್ಕೆ ಬರ್ತದೆ. ಹೀಗೆ ಒಂದು ಒಂದು ಮಾರ್ಗ ನಿರ್ಣಯವನ್ನು ಮಾಡಿಕೊಳ್ಬೋದು. ಚಂದ ಹೇಳಿದ್ದೀರಿ.
ತುಂಬ ಕೌರವ ಹೇಳಿದವರು ಅವರು, ಆದ್ದರಿಂದ ಅವರು ಹೇಳಿದ್ದು ಅಥೆಂಟಿಕ್. ಪೀಠಿಕೆಗಳೆಲ್ಲವೂ ಹೆಚ್ಚಾಗಿ ಸ್ವಗತವೇ, ಹೆಚ್ಚಾಗಿ ಅಲ್ಲ ಸ್ವಗತವೇ. ಸ್ವಗತಗಳೆಲ್ಲ ಪೀಠಿಕೆಗಳಲ್ಲ. ಈ ಅಂತರ ನಮಗೆ ಹೇಳುವಾಗ ಗೊತ್ತಿರಬೇಕು. ಪ್ರಸಂಗದ ಮಧ್ಯದಲ್ಲಿ ಈಗ ನೆಕ್ಸ್ಟ್ ಅದರ ಡಿವಿಷನ್ ಅದೇ ಇರುವುದು ಸ್ವಗತ. ಅದರ ಅಂತರವನ್ನು ಸ್ವಗತ ಅಂದರೆ ನಮ್ಮ ಒಳಗಿದ್ದದ್ದು ಅಂತ ಅವರು ಹೇಳಿದ ಹಾಗೆ ಇದು ಸ್ವಗತವೇ. ಕೌರವನ ಪೀಠಿಕೆ ಎಂಬುದು ಸ್ವಗತವೇ. ಆ ಸ್ವಗತದಲ್ಲಿ ಅವನ ಅಂತರ್ಭಾವಗಳೆಲ್ಲ ಮಾತಾಗಿ ಬರಬೇಕು. ಹಾಗೆ ಅಂತ ಪೀಠಿಕೆ ಎಂಬುದು ಒಂದು ಆರಂಭವೂ ಹೌದು.
ಈಗ ಅಲ್ಲಿಯವರೆಗೆ ಈಗ ಕೌರವನ ಪೀಠಿಕೆಗೆ ಯಾಕೆ ಮಹತ್ವ ಬಂತು ಅಂತ ನೋಡಿದರೆ, ಆ ಪ್ರಸಂಗತ್ವೇನ ಪಾಂಡವರ ನಿಲುವು, ಅದರ ಬಗ್ಗೆ ಸಮಾಲೋಚನೆ, ಕೃಷ್ಣನ ಮಾತು ಎಲ್ಲ ಬರ್ತದೆ. ಕೌರವನ ಪರವಾಗಿ ಕೌರವನೇ ಮೊದಲಿಗೆ ಮಾತಾಡುವುದು ಆ ಪ್ರಸಂಗದಲ್ಲಿ, ಕೃಷ್ಣ ಸಂಧಾನ ಎಂಬ ಇಷ್ಟು ನಿರ್ದಿಷ್ಟ ಪ್ರಸಂಗದಲ್ಲಿ. ಈಗ ಅದರ ಮೊದಲ ಪಾರ್ಥಸಾರಥಿ ಎಲ್ಲ ತಗೊಂಡ್ರೆ ಬೇರೆ. ಆಗ ಪ್ರತಿಪಾತ್ರ, ಪ್ರತಿನಾಯಕ ಪಾತ್ರವೋ ಅಥವಾ ವಿರುದ್ಧ ಪಕ್ಷದಲ್ಲಿದ್ದ ಪಾತ್ರವೋ ಅದರ ಧೋರಣೆಗಳೇನು, ನಿಲುವುಗಳೇನು, ಇದನ್ನು ಸ್ಪಷ್ಟೀಕರಿಸ್ತಾ ಹೋಗಬೇಕು. ಪದ್ಯದ ಆಶಯದಲ್ಲಿ ಅರಸ ಕೇಳಾದಿನದಿ ಕುರುಭೂವರನ ಒಡ್ಡೋಲಗದ ಘನ ಸಿರಿ ಮೆರೆವ ಸಭೆಗೇನೆಂಬೆ ಸುರಪನ ಸಭೆಯ ನಿಂದಿಸಿತು. ಇದು ಆ ಸಭೆಯ ವರ್ಣನೆಯ ಹಾಗೆ ಉಂಟು. ಅದರಲ್ಲಿ ನಿಮಗೆ ನೀವು ಅವಕಾಶವನ್ನು ಹುಡುಕಿಕೊಂಡು ಕುರುಭೂವರನ ಒಡ್ಡೋಲಗದ ಘನಸಿರಿ, ತುಂಬ ತುಂಬ ಜನ ಮಾಡುವುದನ್ನೇ ನಾನು ಹೇಳುದು, ಅದನ್ನಿಟ್ಟುಕೊಂಡು ಕುರುಭೂವರ ಆಗಬೇಕು ಅಂತ ಹೊರಟು ಒಡ್ಡೋಲಗ ಎಲ್ಲೆಲ್ಲಿಯೋ ಕೊಡ್ತಾ ಇದ್ದಾರೆ ಅಂತ ಪಾಂಡವ ಕೌರವ ದ್ವೇಷಕ್ಕೆ ಅದನ್ನು ತಂದು ಪಾಂಡವ ಕೌರವ ದ್ವೇಷದ ಈಗಿನ ಸ್ಥಿತಿ ಏನು ಎಂಬುದನ್ನು ಸೂಚ್ಯವಾಗಿ ತಿಳಿಸಿ, ಇದರಲ್ಲಿ ತನ್ನ ನಿಲುವೇನೆಂಬುದನ್ನು ಅವರು ಹೇಳಿದ ಹಾಗೆ ಕೊನೆಯ ತನಕ ಒಂದು ಕೊನೆಯ ನೋಟ ಇಟ್ಟುಕೊಂಡು ನಾನು ಹೀಗೆ ಮುಗಿಸ್ತೇನೆ ಅಂತ ಹೇಳಿದ್ದು. ಮಧ್ಯದಲ್ಲಿ ನಿಲುವು ಬದಲಾಗುವ ಪಾತ್ರ ಆದರೆ ಹಾಗೆ ಅರ್ಥ ಹೇಳಲಿಕ್ಕಾಗೋದಿಲ್ಲ, ಅದು ಗಮನಿಸಬೇಕು. ನಾವು ಕೊನೆಯ ನೋಟ ಇಟ್ಟುಕೊಂಡು ಮ ಪೀಠಿಗೆ ಹೇಳಬಹುದಾದ ಪಾತ್ರ ಯಾವುದು, ಮಧ್ಯದಲ್ಲಿ ಆ ಪಾತ್ರದ ನಿಲುವೇ ಬದಲಾಗ್ತದೆ, ಆಗೋದಿಲ್ಲ. ಈ ಪಾತ್ರಕ್ಕೆ ಹಾಗಲ್ಲ, ತನ್ನ ಹಠದಿಂದ ಛಲದಿಂದ ತಾನು ಬಯಸಿದಂತೆ ರಣವೀಳ್ಯ ಕೊಡುವ ಒಂದು ಕೌರವ. ಆಗ ಕೊನೆಯ ನೋಟ ಇಟ್ಟುಕೊಂಡು ಮಾತಾಡಿದಷ್ಟು ಪ್ರಸಂಗದ ಪೀಠಿಕೆ ಎಂಬುದು ಒಂದು ಸಮಗ್ರವಾಗ್ತದೆ, ಸಮರ್ಪಕ ಆಗ್ತದೆ. ಮತ್ತು ಸಂವಾದದಲ್ಲಿ ಈಗ ಪಾತ್ರಗಳು ವಿರೋಧ ಆದರೂ ಪಾತ್ರಧಾರಿಗಳಲ್ಲಿ ಒಂದು ಮೈತ್ರಿ ಸ್ನೇಹಭಾವ ಇದ್ದದ್ರಿಂದ ನೀವು ಪಕ್ಕನೆ ತಪ್ಪಿದರೆ ತಿದ್ದುವುದಕ್ಕೆ ಪರೋಕ್ಷವಾಗಿ ಒಂದು ಸೂಚನೆ ಕೊಟ್ಟು ತಿದ್ದಿಕೊಳ್ಳುವಂತೆ ಮಾಡಲಿಕ್ಕೆ ಒಂದು ಅವಕಾಶ ಅನುಕೂಲ ಇರ್ತದೆ. ಪೀಠಿಕೆಯಲ್ಲಿರುವುದಿಲ್ಲ. ಈಗ ತಪ್ಪು ಅಂತ ಹೇಳಿದ ನಾನು ಉಲ್ಲೇಖಿಸ್ತಾ ಇರುವುದು ನಿಮ್ಮ ಗಮನಕ್ಕೆ ಬರಲಿ, ಎಲ್ಲರೂ ಗಮನಿಸಬೇಕೆಂಬುದಕ್ಕೆ. ದೊಡ್ಡವರಿಗೆಲ್ಲ ಮಕ್ಕಳ ಮಾತು, ಹುಡುಗರ ಮಾತು ಇಷ್ಟ ಆಗುವುದಿಲ್ಲ ಅಂತ. ಕೌರವನಿಗೆ ಹೆಚ್ಚು ಕಡಿಮೆ ಅರವತ್ತೈದು ವರ್ಷ ಪ್ರಾಯ. ಅದು ಹುಡುಗರು ಅಂತ ಹೇಳಿದಾಗ ಈಗ ಅದು ಒಂದು ಅದು ತುಂಬ ಆಗ್ತದೆ. ಈಗ ನಿಮಗೆ ಮಾತ್ರ ಅಲ್ಲ, ನಾವು ಮಾತಾಡುವಾಗಲೂ ಈ ಕರ್ಣಾರ್ಜುನ ಕಾಲಕ್ಕೆ ಇತ್ತಲು ಹತ್ತಿತ್ತು ಅಂತ ಹೇಳಿದಾಗ ಹುಡುಗರು ಮಾತಾಡಿದಾಗ ಮಾತಾಡ್ತೇವೆ ಕೆಲವೊಮ್ಮೆ ತಪ್ಪು. ಯಾಕೆಂದ್ರೆ ಅದು ಆ ಪಾತ್ರದ ಮೆಚೂರಿಟಿಯನ್ನು ಕಾಣಿಸ್ತಾ ಬರುವ ಮಾತಾಗಬೇಕು. ಪಕ್ಕ ಹುಡುಗರು ಅಂದರೆ ಯೌವನದಲ್ಲಿದ್ದ ಪಾತ್ರಗಳು ಎಂಬ ಭಾವ ಸಭೆಗೆ ಸಿಗ್ತದೆ. ಅದು ಯೌವನ ದಾಟಿ ಮಕ್ಕಳಿಗೆ ಮಕ್ಕಳಾಗುವ ಪ್ರಾಯದಲ್ಲಿರುವವರು ಕೌರವ ಪಾಂಡವರೆಲ್ಲರೂ ಕೂಡ. ಇದು ನಮ್ಮ ತಲೆಯಲ್ಲಿರಬೇಕು. ಇನ್ನೊಂದು, ಕೌರವನ ಧೋರಣೆ ಗಮನಿಸುವಾಗ ಈಗ ನೀವು ಭಾಗವತರಲ್ಲಿ ಅವರು ಹೇಳಿದಾಗ ಒಂದು ಸಂವಹನಕ್ಕೆ ಒಬ್ಬನೇ ಮಾತಾಡುವಾಗ ಒಂದು ಪೂರಕವಾಗಿ ಭಾಗವತರನ್ನು ತಗೊಳ್ಳೋದು ಕ್ರಮ ಉಂಟು. ಸ್ವಾಮಿ ಸ್ವಾಮಿ ಅಂದರೆ ಬಡಗು, ನೀವು ಉಪ್ಪಿನಕೋಟೆಯಿಂದ ಬರ್ತಾ ಇರೋದು ಕಾಣ್ತದ, ಬಡಗುತಿಟ್ಟಿನಲ್ಲಿ ಹಾಗೆ ಮಾತಾಡುವ ಕ್ರಮ ಹೆಚ್ಚು. ಕೌರವನ ಮನೋಭೂಮಿಕೆಗೆ ಆ ಸಂಬೋಧನೆ ಸಂಗತ ಆಗುವುದಿಲ್ಲ. ನೀವು ಗಮನಿಸಿ, ಯಾರನ್ನೂ ಸ್ವಾಮಿ ಅಂತ ಒಪ್ಪದವ, ಒಪ್ಪದ ಪಾತ್ರ ಅದು. ನೀವು ಮಧ್ಯದಲ್ಲಿ ಸ್ವಾಮಿ ಸ್ವಾಮಿ ಅಂತ ಹೇಳಿದರೆ ಕೌರವನ ಪಾತ್ರದ ಆಶಯಕ್ಕೆ, ಸ್ವರೂಪಕ್ಕೆ ಅದೆಲ್ಲಿಯೋ ಒಂದು ತೊಡಕಾದಾಗ ಆಗ್ತದೆ. ಅದಕ್ಕಿಂತ ಅಲ್ವೇ ನೀವೇನು ಹೇಳ್ತೀರಿ, ಇಷ್ಟು ಕೇಳಿದರೂ ಸಾಕಾಗ್ತದೆ. ಸಂಬೋಧನೆಯಲ್ಲಿ ಒಬ್ಬನ ಹಿರಿತನವನ್ನು ಒಪ್ಪಿದರೆ ಆ ಕೌರವನ ಮೆಂಟ್ಯಾಲಿಟಿಗೆ ಅದು ಸ್ವಲ್ಪ ಬಾಧೆಯನ್ನೇ ಕೊಡ್ತದೆ. ಅವ ಒಂದು ಹಂತದಲ್ಲಿ ಅಪ್ಪನನ್ನೇ ಒಪ್ಪಿದವಲ್ಲ, ಅಪ್ಪನನ್ನು ಬಳಸಿಕೊಂಡವ. ಈಗ ಅವನನ್ನು ಗಮನಿಸಿದರೆ ಹಾಗಿರುವಾಗ ಅದನ್ನು ನಾವು ಗಮನಿಸಬೇಕು. ನಮ್ಮ ಸ್ವಭಾವ ಅಲ್ವ ನಮ್ಮ ಮಾತಿನಿಂದ ಪ್ರಕಟ ಆಗೋದು, ಅದು ಸ್ವಗತದಲ್ಲಿ ಆಗುವಾಗ ಈ ಅಂಶಗಳನ್ನು ಗಮನಿಸಬೇಕು ಅಂತ ಅನ್ನಿಸಿತು ಸ್ವಗತದಲ್ಲಿ, ಇದು ಪೀಠಿಕೆಯಲ್ಲಿ.